Welcome to Mourya online academy. ನಾನು ಚನ್ಮಲ್ಲು ಹಳಗುಡಿ. ಸೊ ಇವತ್ತೇನು PSI ಎಕ್ಸಾಮಿನೇಷನ್ನಿನ ಪರೀಕ್ಷೆ ಬಂದಿದೆ ಮತ್ತು KAS ಮುಖ್ಯ ಪರೀಕ್ಷೆಯ ಫಲಿತಾಂಶ ಬಂದಿದೆ. ಆ ಒಂದು ಸಂದರ್ಶನಕ್ಕೋಸ್ಕರ ನೀವೇನು ವಿದ್ಯಾರ್ಥಿಗಳು ತಯಾರಿ ಮಾಡ್ತಾ ಇದ್ದೀರಿ. ಸೊ ಆ ಸಂದರ್ಶನ ಅಂದ್ರೆ ಏನು, ಸಂದರ್ಶನದಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ, ಸಂದರ್ಶನಕ್ಕಾಗಿ ಯಾವೆಲ್ಲ ರೀತಿಯಲ್ಲಿ ನೀವು ತಯಾರಿ ನಡೆಸಬೇಕು, ಯಾವ ರೀತಿಯ ಡ್ರೆಸ್ ಕೋಡ್ ಅನ್ನ ಬಳಸಬೇಕು, ಯಾವ ರೀತಿ ಸಂದರ್ಶನ ಹಾಲ್ನಲ್ಲಿ ಎಂಟ್ರೆನ್ಸ್ ಆಗಬೇಕು, ಯಾವ ರೀತಿಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಹೀಗೆ ಹಲವಾರು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಮತ್ತು ಡೌಟ್ಗಳಿಗೆ ಉತ್ತರವನ್ನು ಕೊಡುವ ಸಲುವಾಗಿನೇ ಈ ಒಂದು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮಿಸ್ ಮಾಡದೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಇದನ್ನ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ. ಡಿಯರ್ ಫ್ರೆಂಡ್ಸ್, ನೀವು ಬರ್ಲಿರ್ತಕ್ಕಂಥ ಯಾವುದೇ ಪರೀಕ್ಷೆಯ ಸಂದರ್ಶನ ತೆಗೆದುಕೊಳ್ಳಿ, ಅದು PSI examination ಸಂದರ್ಶನ ಆಗಿರ್ಬೋದು, KAS ಸಂದರ್ಶನ ಆಗಿರ್ಬೋದು ಮತ್ತು IAS ಸಂದರ್ಶನ ಆಗಿರ್ಬೋದು. ಸಂದರ್ಶನ ಅಂದ್ರೆ ನಿಮ್ಮ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡತಕ್ಕಂಥದ್ದು, ಹೌದಾ? ಸೊ ಇವೆಲ್ಲ ಸಂದರ್ಶನದ ಪ್ರಕ್ರಿಯೆಯನ್ನ ನೀವು ಎದುರಿಸಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಸಂದರ್ಶನ ಅಂದ್ರೆ ಏನು ಮತ್ತು ಸಂದರ್ಶನವನ್ನ ಯಾಕೆ ನಡೆಸಲಾಗ್ತದೆ ಅಂತಕ್ಕಂಥ ಪ್ರಶ್ನೆಗೆ ನೀವು ಉತ್ತರವನ್ನ ಕಂಡುಕೊಂಡ್ರೆ 100% ನೀವು ಸಂದರ್ಶನವನ್ನ ಒಳ್ಳೆಯ ರೀತಿಯಲ್ಲಿ ಎದುರಿಸಿ ಬರ್ತೀರಿ, ಹೌದಾ? ಸೊ ಮೊದಲನೇದಾಗಿ ನಾನು ಸಂದರ್ಶನ ಅಂದ್ರೆ ಏನು ಅಂತಕ್ಕಂಥದಕ್ಕೆ ನಿಮಗೆ ಉತ್ತರ ಹೇಳ್ತಾ ಇದ್ದೇನೆ. ಸಂದರ್ಶನ ಅಂತಂದ್ರೆ ನಿಮ್ಮ ವ್ಯಕ್ತಿತ್ವವನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು. ಸೊ ಯಾಕೆ ನಿಮ್ಮ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡ್ತಾರೆ? ಸೊ ನೀವು ಯಾವ ಒಂದು ಹುದ್ದೆಗೆ ಅಲ್ಲಿ ಅಪ್ಲಿಕೇಶನ್ ಹಾಕಿದಿರಿ ಮತ್ತು ಯಾವ ಒಂದು ಹುದ್ದೆಗೆ ಪರೀಕ್ಷೆಯನ್ನ ಬರೆದಿದ್ದೀರಿ, ಸೊ ಆ ಹುದ್ದೆಯನ್ನ ಸಮರ್ಥವಾಗಿ ಎದುರಿಸುವ ಸಾಮರ್ಥ್ಯ ನಿಮಗಿದೆಯಾ, ಅಥವಾ ಆ ಒಂದು ಹುದ್ದೆಯನ್ನ ನೀವು ಪಡೆದುಕೊಳ್ಳೋದಕ್ಕೆ ಅರ್ಹರಾಗಿದ್ದೀರಾ ಅಂತಕ್ಕಂಥದ್ದನ್ನ ತಿಳಿದುಕೊಳ್ಳೋ ಸಲುವಾಗಿ ಸಂದರ್ಶನ ನಡೆಸಲಾಗ್ತದೆ. ಸೊ ಆ ಕಾರಣಕ್ಕೆ ನೀವು ಸಂದರ್ಶನವನ್ನು ತಯಾರಿ ಮಾಡಬೇಕಾದ್ರೆ ಈ ಪ್ರಶ್ನೆಗೆ ಮೊದಲು ಅರ್ಥ ಮಾಡಿಕೊಂಡ ಮೇಲೇನೆ ಸಂದರ್ಶನ ತಯಾರಿ ನಡೆಸಬೇಕಾಗತ್ತೆ, ಹೌದಾ? ಸೊ ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಸಂದರ್ಶನಕ್ಕೆ ಹೋಗ್ಬೇಕಾದ್ರೆ ಯಾವೆಲ್ಲ ರೀತಿಯ ಡ್ರೆಸ್ ಕೋಡ್ ಅನ್ನ ಬಳಸಬೇಕು. ಸೊ ನಾನು ಮೊದಲು ನಿಮ್ಗೆ ಹೇಳ್ತೇನೆ, ನೀವು ಭಾರತೀಯರಾಗಿರೋದ್ರಿಂದ ಸಂದರ್ಶನಕ್ಕೆ ಹೋಗ್ಬೇಕಾದ್ರೆ ಒಬ್ಬ ಭಾರತೀಯನಾಗಿ ಡ್ರೆಸ್ ಹಾಕೊಂಡು ಹೋದ್ರೆ ಸಾಕು. ಸೊ ನೀವು ಅಲ್ಲಿ ಹೋಗ್ಬೇಕಾದ್ರೆ ಯಾವುದೇ ರೀತಿ ಅತ್ಯಂತ ಹೆಚ್ಚು ಕಲರ್ಫುಲ್ ಡ್ರೆಸ್ ಹಾಕೊಂಡು ಹೋಗ್ತಕ್ಕಂಥದ್ದಾಗ್ಲಿ ಇದ್ಯಾವುದನ್ನು ಮಾಡಕ್ ಹೋಗ್ಬೇಡಿ. ನೀವು ಹೋಗ್ತಕ್ಕಂಥ ಅಧಿಕಾರಿಯ ಹುದ್ದೆ ಏನಿದೆ ಆ ಹುದ್ದೆಗೆ ಹೊಂದುವಂತ ರೀತಿಯಲ್ಲಿ ಸಿಂಪಲ್ ಆಗಿರ್ತಕ್ಕಂಥ ಲೈಟ್ ಕಲರಿನ ಶರ್ಟು, ಆಮೇಲೆ ಸ್ವಲ್ಪ ಡಾರ್ಕ್ ಕಲರ್ ಇರ್ತಕ್ಕಂಥ ಪ್ಯಾಂಟು, ಬೆಲ್ಟು ಮತ್ತು ಕೆಳಗಡೆ ಶೂ ನೀಟ್ ಆಗಿರ್ಬೇಕು. ನೀವು ಟೈ ಅನ್ನ ಕೆಲವೊಬ್ರು ಹಾಕ್ಬೋದು, ಹಾಕದೇ ಇರ್ಬೋದು, ಬಟ್ ನಿಮ್ಮ ಪರ್ಸನಾಲಿಟಿ ನೀಟ್ ಆಗಿರ್ಬೇಕು, ಶೇವ್ ಮಾಡ್ಕೊಂಡಿರ್ಬೇಕು, ನಿಮ್ಮ ತಲೆ ಕೂದಲ ಅತಿ ಹೆಚ್ಚಾಗಿರಬಾರದು, ಕಟಿಂಗ್ ಮಾಡಿಸ್ಕೊಂಡಿರ್ಬೇಕು, ಶೇವ್ ಮಾಡ್ಕೊಂಡಿರ್ಬೇಕು, ನೀಟಾಗಿ ಶಿಸ್ತಾಗಿ ಕಂಡ್ರೆ ಸಾಕು, ನೀವು ಹೀಗೆ ಕಾಣ್ಬೇಕಂತ ಏನಿಲ್ಲ, ಹೌದಾ? ಸೊ ಹೀಗೆ ಡ್ರೆಸ್ ಕೋಡ್ ಇರಬೇಕು. ಆಮೇಲೆ ಮಹಿಳೆಯರಿಗೆ ಅತಿ ಹೆಚ್ಚು ಪ್ರಾಚೀನ ಕಾಲದ ರೀತಿಯಲ್ಲಿ ಸಾರಿ ಹಾಕ್ತಕ್ಕಂಥದ್ದು ಅಥವಾ ಅತಿ ಕಲರ್ಫುಲ್ ಆಗಿರ್ತಕ್ಕಂಥ ಸಾರಿ ಹಾಕೊಂತಕ್ಕಂಥದ್ದು ಅಥವಾ ಗ್ರ್ಯಾಂಡ್ ಆಗಿರ್ತಕ್ಕಂಥ ಸಾರಿ ಹಾಕೊಳ್ತಕ್ಕಂಥದ್ದು ಇದ್ಯಾವುದು ಬೇಡ. ಒಬ್ಬ ಅಧಿಕಾರಿಯಾಗಿ ನೀವು ಹೇಗಿರಬೇಕು ಆ ರೀತಿಯ ಸಿಂಪಲ್ ಡ್ರೆಸ್, ಚೆನ್ನಾಗಿರತಕ್ಕಂಥ ಡ್ರೆಸ್ ಕೋಡ್ ಅನ್ನ ಹೊಂದಿ ನೀವು ಒಳಗಡೆ ಎಂಟ್ರೆನ್ಸ್ ಆಗ್ತಕ್ಕಂಥ ಕೆಲಸವನ್ನ ಮಾಡಿ. ಇದು ಡ್ರೆಸ್ ಕೋಡ್ ಬಗ್ಗೆ ಆಯ್ತು. ಸೊ ನೀವು ಒಳಗಡೆ ಎಂಟ್ರೆನ್ಸ್ ಯಾವ ರೀತಿ ಆಗ್ಬೇಕು ಅಂತಂದ್ರೆ, ಯಾವಾಗಿದ್ರು ಇಂಟರ್ವ್ಯೂ ಹಾಲ್ ನಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಡೋರ್ ಯಾವಾಗಿದ್ರು ಬಹುತೇಕ ಕಡೆಗಳಲ್ಲಿ ಕ್ಲೋಸ್ ಆಗಿರುತ್ತೆ, ಹೌದಾ? ಸೊ ಇಲ್ಲ ಆ ಡೋರ್ ಓಪನ್ ಆಗಿದ್ರು ಕೂಡ ಆ ಇಂಟರ್ವ್ಯೂ ಒಳಗಡೆ ಹೋಗ್ಬೇಕಾದ್ರೆ ಏನಾದ್ರೂ ಸೈಡ್ ಒಂದು ಕರ್ಟನ್ ಹಾಕಿರ್ತಾರೆ, ಹೌದಾ? ಸೊ ಅಲ್ಲಿ ನೀವು ಹೋದಾಗ "May I come in, sir?" ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿ ಎಂಟ್ರೆನ್ಸ್ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಅದು ನಿಮ್ಮ ಡಿಸಿಪ್ಲಿನ್ ಅನ್ನ ತೋರಿಸ್ಕೊಡತ್ತೆ, ಹೌದಾ? ಸೊ ಅಲ್ಲಿ ನೀವು ಹೋಗುವಾಗ ನೀಟಾಗಿ ಹೋಗಿ, ಅತ್ಯಂತ ಹೆಚ್ಚು ಬಾಡಿಯನ್ನ ಸ್ಟಿಫ್ ಆಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಇದು ಯಾವ ರೀತಿ ಮಾಡ್ಕೊಳಕ್ ಹೋಗ್ಬೇಡಿ. ಸಿಂಪಲ್ ಆಗಿ ಸರಳವಾಗಿ ನಡ್ತಾ ಹೋಗಿ. ಅಲ್ಲಿ ಕೂತ್ಕೊಂಡವ್ರು ಯಾರು ಕೂಡ ಜಗತ್ತಿನ ಅತ್ಯಂತ ಮಹಾನ್ ವ್ಯಕ್ತಿಗಳೇನ್ ಬಂದು ಕೂತ್ಕೊಂಡಿರೋದಿಲ್ಲ. ನಿಮ್ಮ ರೀತಿ ಪರೀಕ್ಷೆಯನ್ನ ಎದುರಿಸಿ ಜೀವನದಲ್ಲಿ ಕಷ್ಟಪಟ್ಟು ಎಲ್ಲ ಅನುಭವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳೇ ಅಲ್ಲಿ ಬಂದು ಕೂತ್ಕೊಂಡಿರ್ತಾರೆ. ಸೊ ಅವ್ರ ಉದ್ದೇಶ ನಿಮ್ಮನ್ನ ಅಲ್ಲಿ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸ್ತಕ್ಕಂಥ ಉದ್ದೇಶ ಆಗಿರೋದ್ರಲ್ಲಿ ನಿಮ್ಮ ಪರ್ಸನಾಲಿಟಿಯನ್ನ ಟೆಸ್ಟ್ ಮಾಡೋ ಉದ್ದೇಶಕ್ಕೋಸ್ಕರ ಕುಂತ್ಕೊಂಡಿರ್ತಾರೆ. ಸೊ ಇವ್ರು ಯಾರು ಏನ್ ದೊಡ್ಡ ಮಹಾನ್ ವ್ಯಕ್ತಿಗಳಲ್ಲ, ನಮ್ಮ ಮುಂದೆ ಇರ್ತಕ್ಕಂಥ ನಮ್ಮವರೇ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ನೀವು ಅಲ್ಲಿ ಹೋಗಿ, ಹೌದಾ? ಸೊ ಅವಾಗ ನಿಮಗೆ ಅವ್ರ ಬಗ್ಗೆ ಭಯ ಮತ್ತು ಆತಂಕ ಬರೋದಿಲ್ಲ, ಹೌದಾ? ಸೊ ಅಲ್ಲಿ ಹೋದ್ಮೇಲೆ ನೆಕ್ಸ್ಟ್ ನೀವು ನಿಂತ್ಕೊಂಡು ವಿಶ್ ಮಾಡಬೇಕು. ಅಂದ್ರೆ ಮಾರ್ನಿಂಗ್ ಆಗಿದ್ರೆ ಗುಡ್ ಮಾರ್ನಿಂಗ್ ಸರ್, ಮಧ್ಯಾಹ್ನ ಆಗಿದ್ರೆ ಗುಡ್ ಆಫ್ಟರ್ನೂನ್ ಸರ್, ಸಾಯಂಕಾಲ ಆಗಿದ್ರೆ ಗುಡ್ ಈವ್ನಿಂಗ್ ಸರ್. ಅಲ್ಲಿ ಮಹಿಳೆಯರು ಏನಾದ್ರು ಇದ್ರೆ ವಿಶ್ ಮೊದಲು ಫಸ್ಟ್ ಮಹಿಳೆಯರಿಗೆ ಹೇಳಿ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ನಾವು ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತೀವಿ ಅಂತಕ್ಕಂಥ ಸಂಕೇತ ಅದು. ಅದಕ್ಕೆ ನೀವು ಮಹಿಳೆಯರಿಗೆ ಫಸ್ಟ್ ವಿಶ್ ಮಾಡಿ, ನಂತರ ಉಳಿದಿರ್ತಕ್ಕಂಥ ಜೆಂಟ್ಸ್ ಗಳಿಗೆ, ಅಂದ್ರೆ ಬೇರೆ ಪುರುಷರೇನು ಸಂದರ್ಶನ ಮಾಡೋಕ್ ಕೂತ್ಕೊಂಡಿರ್ತಾರೆ, ಅವರಿಗೆ ನೀವು ವಿಶ್ ಹೇಳ್ತಕ್ಕಂಥ ಕೆಲಸವನ್ನು. ಅಲ್ಲಿ ಬಹಳಷ್ಟು ಜನ ಪುರುಷರಾಗಿದ್ರೆ ಅವರಿಗೆ ಗುಡ್ ಮಾರ್ನಿಂಗ್ ಸರ್ಸ್ ಅಂತ ಎಲ್ಲರಿಗೂ ಅಟ್ ಎ ಟೈಮ್ ಹೇಳಿದ್ರೆ ಸಾಕು, ಹೌದಾ? ಸೊ ಆಮೇಲೆ ನೆಕ್ಸ್ಟ್ ಅಲ್ಲಿ ಚೇರ್ ಇರುತ್ತೆ. "May I sit on this chair?" ಅಥವಾ ನಾನು ಈ ಒಂದು ಚೇರಿನ ಮೇಲೆ ಕೂತ್ಕೋಬಹುದು ಅಂತ ಕೇಳಿ ಕೂತ್ಕೊಳ್ಳಿ, ಹೌದಾ? ಸೊ ಇಷ್ಟು ಮಾಡಿದ ಮೇಲೆ ಅಲ್ಲಿ ಮುಂದೆ ಒಂದು ಗ್ಲಾಸ್ ನೀರ್ ಇರುತ್ತೆ. ನಿಮಗೆ ಇನ್ನೂ ಅಲ್ಲಿ ಜಾಸ್ತಿ ಟೆನ್ಷನ್ ಆಗ್ತಾ ಇದ್ರೆ ಅಥವಾ ಜಾಸ್ತಿ ಆತಂಕ ಆಗ್ತಾ ಇದ್ರೆ, ನಾನು ಈ ನೀರನ್ನ ಕುಡಿಬೋದಾ ಅಂತ ಕೇಳಿ ನೀವು ಆ ನೀರನ್ನ ಕುಡಿದ್ಮೇಲೆ ಇನ್ನೂ ಕಂಫರ್ಟೇಬಲ್ ಆಗಿ ನಿಮ್ಮ ಬ್ಲಡ್ ಪ್ರೆಷರ್, ಟೆನ್ಷನ್ ಎಲ್ಲ ಕೂಲ್ ಆಗತ್ತೆ, ಕಡಿಮೆ ಆಗತ್ತೆ. ಅವಾಗ ನೀವು ಇನ್ನೂ ಚೆನ್ನಾಗಿ ಆನ್ಸರ್ ಕೊಡೋದಕ್ಕೆ ಸಿದ್ಧರಾಗಿ ಕೂತ್ಕೋಬಹುದು. So this is first process, ಹೌದಾ? ಸೊ ಇದಾದ ಮೇಲೆ ನಿಮಗೆ ಅಲ್ಲಿ ಪ್ರಶ್ನೆಯನ್ನು ಕೇಳಲಾಗ್ತದೆ. ನಿಮ್ಮ ಬಗ್ಗೆ ನನಗೆ ಸಂಕ್ಷಿಪ್ತವಾಗಿ ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿ ಅಂತ ಕೇಳಿದಾಗ ನೀವು ನಿಮ್ಮ ಹೆಸರು ಹೇಳಿ, ಯಾವ ಡಿಸ್ಟಿಕ್ ಇಂದ ಯಾವ ಊರಿಂದ ಬಂದಿದ್ರಿ ಅದನ್ನ ಹೇಳಿ, ನಿಮ್ಮ ಕ್ವಾಲಿಫಿಕೇಶನ್ ಏನು, ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು ಅಥವಾ ನಿಮ್ಮ ಫ್ಯಾಮಿಲಿಯ ಅಕ್ಯುಪೇಷನ್ ಏನು, ಇಷ್ಟು ಹೇಳಿದ್ರೆ ಸಾಕು. ಇದು ಸಿಂಪಲ್ ಆಗಿ ನಿಮ್ಮ ಬಗ್ಗೆ ನೀವು ಹೇಳ್ತಕ್ಕಂಥದ್ದು. ಇದಕ್ಕಿಂತ ಬಹಳಷ್ಟು ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡ್ತಕ್ಕಂಥ ಅವಶ್ಯಕತೆ ಅಲ್ಲಿ ಏನೂ ಇಲ್ಲ. ಅದು ನೆಕ್ಸ್ಟ್ ಕ್ವಶನ್ಸ್ಗಳಲ್ಲಿ ಅವ್ರು ಕೇಳೇ ಕೇಳ್ತಾರೆ, ಹೌದಾ? ಸೊ ಇದಾದ ಮೇಲೆ ಪ್ರಶ್ನೆಗಳನ್ನ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಯಾರು ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೋ ಅವರನ್ನೇ ನೋಡ್ಕೊಂಡು ಆನ್ಸರ್ ಹೇಳ್ತಕ್ಕಂಥ ಒಂದು ಕಲೆಯನ್ನ ಕಲ್ಕೊಳ್ಳಿ. ಅದನ್ನ ಹೇಳುವಾಗ ಸ್ವಲ್ಪ ಪಕ್ಕದಲ್ಲಿ ಆಜುಬಾಜು ಇರ್ತಕ್ಕಂಥ ಬೇರೆಯವ್ರನ್ನು ಒಂದೊಂದ್ಸಾರಿ ನೋಡ್ತಾ ಇರ್ರಿ. ಜಾಸ್ತಿ ನಿಮ್ಮ ಪ್ರಶ್ನೆಯನ್ನು ಯಾರು ಕೇಳಿದಾರೋ ಅವ್ರ ಕಡೆ ಹೆಚ್ಚು ಗಮನವನ್ನ ಕೊಡಿ, ಹೌದಾ? ಸೊ ಹೀಗೆ ಅಲ್ಲಿ ಕುಂತಿರ್ತಕ್ಕಂತಹ ಸಂದರ್ಶನ ಮಾಡ್ತಕ್ಕಂಥ ಸಂದರ್ಶಕರನ್ನ ಗಮನದಲ್ಲಿ ಇಟ್ಕೊಂಡು ನೋಡಿಕೊಂಡೇ ನೀವು ಪ್ರಶ್ನೆಗಳಿಗೆ ಉತ್ತರ ಕೊಡೋದನ್ನ ಕಲಿತ್ಕೊಳ್ಬೇಕು, ಹೌದಾ? ಸೊ ನೆಕ್ಸ್ಟ್ ಅಲ್ಲಿ ಬರ್ತಕ್ಕಂಥ ಪ್ರಶ್ನೆ ಜಾಸ್ತಿ ಅದ್ರ ಮೇಲೆ ಇರತ್ತೆ ಅಂತಂದ್ರೆ ನಿಮ್ಮ ಹೆಸರು, ಅದರ ಮೀನಿಂಗ್, ನಿಮ್ಮ ತಂದೆಯ ಹೆಸರು ಅಥವಾ ನಿಮ್ಮ ಅಡ್ಡ ಹೆಸರು, ಅದರ ಮೀನಿಂಗ್ ಅನ್ನು ಪ್ರಶ್ನೆ ಕೇಳ್ಬೋದು. ಅದಾದ ಮೇಲೆ ನೀವು ಯಾವ ಊರಿಂದ ಬಂದಿದ್ದೀರೋ ಅದೇನಾದ್ರೂ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಊರು ಅಥವಾ ಜಾಗ್ರಫಿಕಲ್ ಇಂಪಾರ್ಟೆಂಟ್ ಪ್ಲೇಸ್ ಆಗಿದ್ರೆ ಅದರ ಮೇಲೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ನಿಮ್ಮ ಡಿಸ್ಟಿಕ್ ಮೇಲೆ ಅದು ಏನಾದ್ರೂ ಜಾಗ್ರಫಿಕಲಿ ಮತ್ತು ಹಿಸ್ಟಾರಿಕಲ್ ಇಂಪಾರ್ಟೆಂಟ್ ಪ್ಲೇಸ್ ಆಗಿದ್ರೆ ಅದರ ಮೇಲೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ಇತ್ತೀಚೆಗೆ ಬಜೆಟ್ ಆಗಿರೋದ್ರಿಂದ ಬಜೆಟ್ ನಲ್ಲಿ ನಿಮ್ಮ ಡಿಸ್ಟಿಕ್ ಏನೆಲ್ಲ ಕೊಡುಗೆಗಳನ್ನ ಕೊಡಲಾಗಿದೆ ಅಥವಾ ಅನುದಾನಗಳನ್ನ ಕೊಡಲಾಗಿದೆ ಅದರ ಮೇಲೂ ಕೂಡ ನಿಮಗೆ ಪ್ರಶ್ನೆಯನ್ನ ಕೇಳಬಹುದು. ಹೀಗೆ ಎಲ್ಲಾ ಆಂಗಲ್ ನಲ್ಲಿ ಪ್ರಶ್ನೆಗಳನ್ನ ಸಿದ್ಧಪಡಿಸ್ಕೊಂಡು ಹೋಗಿ. ಆಮೇಲೆ ನಿಮ್ಮ ಕ್ವಾಲಿಫಿಕೇಶನ್ ಮೇಲೆ ಪ್ರಶ್ನೆ ಕೇಳ್ತಾರೆ. ನೀವು BA ಆಗಿದ್ರೆ ಹಿಸ್ಟ್ರಿ ಮೇಲೆ, ಪೊಲಿಟಿಕಲ್ಸ್ ಮೇಲೆ, ಸೈನ್ಸ್ ಮೇಲೆ, ಅಲ್ಲಿ ನೀವು ಯಾವ ಆಪ್ಷನಲ್ ಅನ್ನ ತೆಗೆದುಕೊಂಡಿರ್ತಕ್ಕಂಥದ್ದನ್ನು ನೀವು ಹೇಳಿರ್ತೀರೋ ಅದರ ಮೇಲೆ ಪ್ರಶ್ನೆ ಕೇಳ್ತಾರೆ. ಆಮೇಲೆ MA B.Ed ಆಗಿದ್ರೆ B.Ed ಮೇಲೆ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳಬಹುದು. ಆಮೇಲೆ ನೀವು ಆಪ್ಷನಲ್ ಯಾವ್ದು ತಗೊಂಡಿರ್ತೀರಿ KAS ನಲ್ಲಿ ಅದರ ಮೇಲೆ ಪ್ರಶ್ನೆಯನ್ನ ಕೇಳಬಹುದು. ಜನರಲ್ ನಾಲೆಜ್ ಮೇಲೆ ಪ್ರಶ್ನೆಯನ್ನ ಕೇಳಬಹುದು. ಆಮೇಲೆ ನಿಮ್ಮ ಪ್ಲೇಸ್ ಯಾವ್ದಾದ್ರು ಒಂದು ರಾಷ್ಟ್ರೀಯ ಉದ್ಯಾನವನ ಅಕ್ಕಪಕ್ಕದ ಪ್ಲೇಸ್ ಆಗಿದ್ರೆ ಅಥವಾ ವನ್ಯಜೀವಿ ಸಂರಕ್ಷಿತ ಪ್ರದೇಶದ ಅಕ್ಕಪಕ್ಕದ ಪ್ಲೇಸ್ ಆಗಿದ್ರೆ ಅದರ ಮೇಲೆ ಪ್ರಶ್ನೆ ಕೇಳಬಹುದು. ಯಾವ್ದಾದ್ರು ಟೈಗರ್ ರಿಸರ್ವ್ ಪಕ್ಕದಲ್ಲಿ ಇರ್ತಕ್ಕಂಥ ಪ್ಲೇಸ್ ಆಗಿದ್ರೆ ಅದರ ಮೇಲೆ ಪ್ರಶ್ನೆ ಕೇಳಬಹುದು. ಸೊ ಫಾರ್ ಎಕ್ಸಾಂಪಲ್ ಇತ್ತೀಚೆಗೆ ಬಂಡೀಪುರ ಅಭಯಾರಣ್ಯದಲ್ಲಿ, ಬಂಡೀಪುರ ಟೈಗರ್ ರಿಸರ್ವ್ ದಲ್ಲಿ ಅಥವಾ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏನಾಯ್ತು, ಕಾಡ್ಗಿಚ್ಚು ಅಂಟ್ಕೊಂಡಿತ್ತು. ಸೊ ಆ ಕಾಡ್ಗಿಚ್ಚು ಎಲ್ಲೆಲ್ಲಿ ಹಬ್ಕೊಂಡಿತ್ತು, ಯಾವ ಪ್ಲೇಸ್ ನಲ್ಲಿ ಫಸ್ಟ್ ಹಬ್ಕೊಂಡಿತ್ತು, ಅದರ ಸುತ್ತಮುತ್ತಲು ಬರ್ತಕ್ಕಂಥ ಬೇರೆ ರಾಜ್ಯಗಳ ವನ್ಯಜೀವಿ ತಾಣಗಳು ಯಾವ ಅಥವಾ ಟೈಗರ್ ರಿಸರ್ವ್ ಯಾವುದು ಅಥವಾ ರಾಷ್ಟ್ರೀಯ ಉದ್ಯಾನಗಳು ಯಾವ ಕಂಡು ಬರ್ತಾವ, ಸೊ ಅದಕ್ಕೆ ಅದರ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳಬಹುದು. ಆಮೇಲೆ ಈಗಾಗಲೇ ಅದು ಕಾಡ್ಗಿಚ್ಚು ಆಗಿ ಹೋಗಿದೆ, ಅದರಿಂದ ಮುಂದೆ ಆಗ್ತಕ್ಕಂಥ ಬೆನಿಫಿಟ್ ಏನು ಅಂತ ಪ್ರಶ್ನೆ ಕೇಳಬಹುದು. ಕಾಡ್ಗಿಚ್ಚಿನಿಂದ ಕೇವಲ ಹಾನಿ ಅಷ್ಟೇ ಆಗುದಿಲ್ಲ, ಕಾಡ್ಗಿಚ್ಚು ಮುಗಿದಾದ ಮೇಲೆ ಅದರಿಂದ ಲಾಭವೂ ಕೂಡ ಇದೆ. ಸೊ ಅದನ್ನು ಆನ್ಸರ್ ಕೊಡ್ಬೇಕಾಗತ್ತೆ ನೀವು ಏನಂತ. ಸೊ ಕಾಡ್ಗಿಚ್ಚಿನಿಂದ ಕೆಳಗಡೆ ಬಿದ್ದಿರ್ತಕ್ಕಂಥ ತಪ್ಪಲಿನ ಲೇಯರ್ ಎಲ್ಲ ಸುಟ್ಟು ಹೋಗಿ ಅಲ್ಲಿ ಬೂದಿ ಏನು ನಿರ್ಮಾಣ ಆಗತ್ತೆ, ಆ ಬೂದಿಯಿಂದ ಭೂಮಿಗೆ ಪೋಷಕಾಂಶ ಹೆಚ್ಚಿಗೆ ದೊರೆತು ಮಣ್ಣು ಫಲವತ್ತಾಗಿ ಮತ್ತೆ ಹೊಸ ಸಸ್ಯಗಳು ಮತ್ತು ಮರಗಳು ಬೆಳೆಯೋದಕ್ಕೆ ಅನುಕೂಲ ಆಗತ್ತೆ. ಕಾರ್ಬನ್ನಿನ ಪ್ರಮಾಣ ಮಣ್ಣಿಗೆ ಅತ್ಯಂತ ಅವಶ್ಯವಾಗಿರೋದ್ರಿಂದ ಅದರಿಂದ ಮತ್ತಷ್ಟು ಮಣ್ಣು ಫಲವತ್ತತೆ ಆಗ್ತಕ್ಕಂಥ ಉತ್ತರವನ್ನು ನೀವು ಕೊಡಬೇಕು. ಆಮೇಲೆ ಅದೇ ರೀತಿ ಆ ಕಾಡ್ಗಿಚ್ಚನ್ನ ಆರಿಸೋದಕ್ಕೆ ಏನೆಲ್ಲ ಪ್ರಯತ್ನವನ್ನ ಮಾಡಬಹುದು ಅಂತಕ್ಕಂಥ ಪ್ರಶ್ನೆ ಬಂದಾಗ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಆಮೇಲೆ ನೀವು ಒಬ್ಬ ಅಧಿಕಾರಿ ಆಗಲ್ಲಿದ್ದಾಗ ಅದನ್ನ ಹೇಗೆ ನಿರ್ವಹಿಸ್ತಾ ಇದ್ರಿ ಅಥವಾ ನಿಭಾಯಿಸ್ತಾ ಇದ್ರಿ ಅಂತಕ್ಕಂಥ ಪ್ರಶ್ನೆ ಬಂದಾಗ ಅದಕ್ಕೂ ಉತ್ತರವನ್ನು ಕೊಡೋದಕ್ಕೆ ನೀವು ಸಿದ್ಧರಾಗಬೇಕು. ಅಂದ್ರೆ ನಿಮ್ಮ ಉತ್ತರ ಯಾವ ರೀತಿ ಇರಬೇಕು ಅಂತಂದ್ರೆ ಶಾರ್ಟ್ ಆಗಿರಬಾರ್ದು ಮತ್ತು ಅತ್ಯಂತ ಲೆಂಗ್ದಿ ಆಗಿರಬಾರ್ದು. ಅವ್ರು ಏನು ಪ್ರಶ್ನೆ ಕೇಳಿರ್ತಾರೋ ಅದಕ್ಕೆ ಜಸ್ಟಿಸ್ ಒದಗಿಸೋ ರೀತಿಯಲ್ಲಿ ಒಂದು ಪೇಜನ್ನು ಹೇಳಬೇಕಾಗಿರೋದನ್ನ 4 ವಾಕ್ಯಗಳಲ್ಲಿ ಹೇಳೋ ರೀತಿಯಲ್ಲಿ ನೀವು ಉತ್ತರವನ್ನು ಕೊಡಬೇಕು. ಹೌದಾ? ಸೊ ಉತ್ತರವನ್ನು ಕೊಡುವಾಗ ಅವರ ಮುಖವನ್ನು ನೋಡ್ತಾನೆ ಉತ್ತರ ಕೊಡಿ. ಆಮೇಲೆ ಯಾವುದೇ ಕಾರಣಕ್ಕೂ ಭಾವಾವೇಶಕ್ಕೆ ಒಳಗಾಗೋದರಂತೆ ಬಿಹೇವ್ ಮಾಡಕ್ ಹೋಗ್ಬೇಡಿ. ಆಮೇಲೆ ಎಲ್ಲಾ ಪ್ರಶ್ನೆಗಳಿಗೂ ನೀವು ಉತ್ತರ ಕೊಡ್ಬೇಕಂತೇನಿಲ್ಲ. ಅಲ್ಲಿ 10 ಕ್ವಶನ್ಗಳಲ್ಲಿ ನೀವು 6 ಪ್ರಶ್ನೆಗೂ ಉತ್ತರ ಕೊಟ್ಟರು ಪರವಾಗಿಲ್ಲ, ಬಟ್ ಸಮರ್ಪಕವಾಗಿ ಮತ್ತು ಸಮರ್ಥವಾಗಿ ಉತ್ತರ ಕೊಡಿ. ಸುಳ್ಳು ಉತ್ತರಗಳನ್ನ ಯಾವುದೇ ಕಾರಣಕ್ಕೂ ಕೊಡಕ್ ಹೋಗ್ಬೇಡಿ. ನೀವು ಸುಳ್ಳು ಆನ್ಸರ್ ಕೊಟ್ರೆ ಅವರು ಈ ವ್ಯಕ್ತಿ ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳೋ ಲಕ್ಷಣವನ್ನು ಹೊಂದಿದ್ದಾನೆ ಅಂತಕ್ಕಂಥ ಡಿಸಿಷನ್ ಮಾಡ್ಕೊಂತಾರೆ. ಸೊ ಆ ಕಾರಣಕ್ಕೆ ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನೇ ಉತ್ತರ ಕೊಡಿ, ಸಮರ್ಪಕವಾಗಿ ಕೊಡಿ, ಸಮರ್ಥವಾಗಿ ಕೊಡಿ, ಪ್ರಾಮಾಣಿಕವಾಗಿ ಕೊಡಿ. ಆಮೇಲೆ ಯಾವುದೇ ರೀತಿಯ ಭಾವಾವೇಶಕ್ಕೆ ಒಳಗಾಗದೆ ಅತ್ಯಂತ ಆರಾಮವಾಗಿ ಉತ್ತರ ಕೊಟ್ರೆ he is good personality. ಅಲ್ಲಿ ನೀವು ಎಷ್ಟು ಉತ್ತರ ಕೊಡ್ತಾ ಇದ್ದೀರಿ ಅಂತ ನೋಡೋದಕ್ಕೆ ಆ ಒಂದು ವ್ಯಕ್ತಿತ್ವ ಪರೀಕ್ಷೆ ಮಾಡ್ತಾ ಇಲ್ಲ, ನಿಮ್ಮ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋದಕ್ಕೆ, ಆ ಹುದ್ದೆಗೆ ಎಷ್ಟು ಸಮರ್ಪಕವಾಗಿ ನೀವು ಇದ್ದೀರಿ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋದಕ್ಕೆ ಸಂದರ್ಶನ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಉತ್ತರವನ್ನ ಕೊಡಿ. ಹೀಗೆ ಹಲವಾರು ಆಂಗಲ್ ನಲ್ಲಿ ನೀವು ಪರೀಕ್ಷೆ ಅದು ಒಂದು ಸಂದರ್ಶನವನ್ನು ಎದುರಿಸಬೇಕಾಗತ್ತೆ. ನಿರ್ಭಯದಿಂದ ನಿರಾತಂಕವಾಗಿ ಸಂದರ್ಶನವನ್ನು ಎದುರಿಸಿ ಉತ್ತರಗಳನ್ನ ಕೊಟ್ರೆ ನೀವು ಸಂದರ್ಶನವನ್ನ ಗೆದ್ದಂಗೆ. ಆಮೇಲೆ ಅವ್ರು ಅಲ್ಲಿಂದ ಹೋಗ ಅನ್ನೋದ್ರವರೆಗೆ ನೀವು ಎದ್ದು ಬರಕ್ ಹೋಗ್ಬೇಡಿ. ಸಡನ್ ಆಗಿ ಅವ್ರು ಸುಮ್ಮನೆ ಕೂತ್ಕೊಂಡ್ರೆ ಎದ್ದು ಬರಕ್ ಹೋಗ್ಬೇಡಿ. ಅವರೆಲ್ಲ ಮುಗಿದ್ಮೇಲೆ ಅವರು ಕಣ್ ಸೊನ್ನೆ ಮಾಡ್ತಾರೆ ನಿಮ್ಗೆ, ಆಯ್ತು ಹೋಗು ಅಂತ. ಆ ಹೋಗು ಅಂತ ಹೇಳಿದ್ಮೇಲೆ ಅಲ್ಲಿಂದ ಎದ್ದು ಬರ್ತಕ್ಕಂಥ ಕೆಲಸವನ್ನ ಮಾಡಿ. ಬರ್ಬೇಕಾದ್ರೆ ನೀಟಾಗಿ ಬರ್ಬೇಕು. ಯಾವುದೇ ರೀತಿಯ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಡಿಫ್ರೆಂಟ್ ಆಗಿ ಅದೊಂದು ವಿಚಿತ್ರವಾಗಿ ಕಾಣಬಾರ್ದು. ಆ ರೀತಿ ಒಬ್ಬ ಕಾಮನ್ ಅಧಿಕಾರಿಯ ತರ ಹೊರಗಡೆ ಬರ್ತಕ್ಕಂಥ ಕೆಲಸವನ್ನ ಮಾಡಿ. ಓಕೆನಾ? ಸೊ ಈ ರೀತಿ ಸಂದರ್ಶನವನ್ನ ಎದುರಿಸಿ ಸೊ ಬರ್ಲಿರ್ತಕ್ಕಂಥ ಸಂದರ್ಶನದಲ್ಲಿ ನಿಮಗೆಲ್ರಿಗೂ ಒಳ್ಳೆ ಅಂಕಗಳು ಬರಲಿ, ಒಳ್ಳೆಯ ಹುದ್ದೆಗಳು ಸಿಗಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you, thank you so much.